ದೇವರು ಎಲ್ಲ ಕಡೆ ಇರ್ಲಿಕ್ಕಾಗಲ್ಲ ಅಂತ ಹೇಳಿ ತಾಯಿನ ಸೃಷ್ಟಿ ಮಾಡ್ದನಂತ. ಹಾಗೆ ದೆವ್ವನೂ ಎಲ್ಲ ಕಡೆ ಇರ್ಲಿಕ್ಕಾಗಲ್ಲ ಅಂತ ಹೇಳಿ ಹೆಂಡತಿನ ಸೃಷ್ಟಿ ಮಾಡ್ದನಂತ.
ರೀ, ಈ ಕಾರ ನಲ್ಲ ಸ್ಪೀಡ್ ಹೊಡ್ದೆ ಅಂದ್ರೆ ಮನೆಗೆ ಎಷ್ಟೊತ್ತಿಗೆ ಹೋಗ್ತೀವ್ರಿ?
ಒಂದು ಗಂಟೆದ ಮನೆಗೆ ಹೋಗ್ತೀವಿ,
ಎಂಬತ್ತು ಹೊಡ್ದೇವಂದ್ರ?
ಅರ್ಧ ಗಂಟೆದ ಹೋಗ್ತೀವಿ,
ನೂರು ಹೊಡ್ದೇವಂದ್ರ?
ಹಾಂ ಐದು ನಿಮಿಷನಾಗ ಹೋಗ್ತೀವಿ.
ಹಂಗ್ಯಾಂಗ್ರಿ?
ಮನೆಗಲ್ಲ,
ಹ್ಞೂ
ಮ್ಯಾಕ. ಮನುಷ್ಯ ಅಂದ ಮೇಲೆ ತಪ್ಪು ಮಾಡೋದು ಸಹಜ ರೀ. ಆದ್ರೆ ಆಗಿರೋ ತಪ್ಪನ್ನ ಸರಿ ಮಾಡಿಕೊಂಡು ಮುಂದಕ್ಕೆ ಹೋಗೋಕೆ ಜೀವನ ಅಂತಾರೆ. ನನ್ನ ಮದುವೆಯಾಗ್ನು ಹತ್ತು ವರ್ಷ ಆಯಿತು. ಆವತ್ತಿನ ಹಿಡಿದು ಇಲ್ಲಿ ತನ ಟ್ರೈ ಮಾಡ್ಕೋತಾನೇ ಇದ್ದೀನಿ. ಹ್ಞೂ ಯಾಕೋ ಸರಿಯಾಗಂಗೆ ಕಾಣ್ತಾ ಇಲ್ಲ. ಅಣ್ಣ,
ಹೇಳಪ್ಪ.
ಈ ಗಾಡಿ ಗೇರೇಸವರು
ಐದು.
ಮತ್ತಲ್ಲಿ ಒಂದೇ ಅದ. ಸ್ಮೈಲ್.
ತೆಗೀರಿ ಫೋಟೋ, ಎತ್ತಕ ನಿಂದಿರ್ಬೇಕು.
ಏ ಅದು ವಿಡಿಯೋ ಚಲೋ ಆಗಿದೆ, ನಾನು ನೋಡೇ ಇಲ್ಲಲ್ಲ. ಇಲ್ಲಿ ಬಾರೇ ತೆಗಿತೀನಿ. ಟೈಮ್ ಎಷ್ಟಾಗಿದೆ ನೋಡ ಮತ್ತೆ ಹೇಳಿ ಕೈಯ ಮೊಬೈಲ್ ತೊಗೊಂಡ ಮೊಬೈಲ್ ತೊಗೊಂಡು ಫೇಸ್ಬುಕ್ಕ, ಇನ್ಸ್ಟಾಗ್ರಾಮ್, ವಾಟ್ಸಪ್ ಎಲ್ಲ ನೋಟಿಫಿಕೇಶನ್ ಚೆಕ್ ಮಾಡ್ದೆ. ಒಂದು ಗಂಟೆ ಮೊಬೈಲ್ ಯೂಸ್ ಮಾಡ್ದೆ. ಒಂದು ಗಂಟೆ ಮೊಬೈಲ್ ಯೂಸ್ ಮಾಡಿ ಹೊಳ್ಳು ಆಫೀಸ್ ಇಟ್ನಾಗ ಗೊತ್ತಾಯ್ತು ನನಗೆ, ನಾ ಆ್ಯಕ್ಚುಲಿ ಮೊಬೈಲ್ ತೊಗೊಂಡಿದ್ದು ಟೈಮ್ ನೋಡೋ ಸಲಾಗತ್ತೆ ಹೇಳಿ. ಟೈಮೇ ನೋಡಿದಿಲ್ಲ. ಯಾರ್ಯಾರ ಜೊತೆ ಹಿಂಗೆ ಇದೆ ಅವರೆಲ್ಲ ಕಮೆಂಟ್ ಮಾಡಿಬಿಡ್ರಿ. ಮಮ್ಮಿ, ನಾವು ಎಳ್ಳ ಮಾಸಿ ಮಾಡ್ಲಕ್ ಮಂದಿ ಒಳಗೆ ಬಂದಿದ್ದೆವು.
ಈಗ ರೀ ಸಂಬಾತಿ ಅಂತ ಸಿಕ್ಕಂತ ಚಲೋ ನಡ್ದ ನಿನ್ ಜಿಂದಗಿ. ಬೇರೆ ಕ್ಯಾನ್ ಸಿಗದಿತ್ತು ನಿಮಗೆ, ಅವಾಗ ಗೊತ್ತೈತಿತ್ತು ನಿಮ್ಮ ಆಟ. ಏನ್ ನೋಡ್ಲತ್ತೀರಿ?
ಅಲ್ಲ, ಸಂಬೈತಂದ್ರೆ ಹಿಂಗಿದ್ದೆಲ್ಲ, ಇನ್ನು ಬೆರಕಿದ್ರೆ ಹೆಂಗಿರ್ತಾರ ಅಂತ ವಿಚಾರ ಮಾಡ್ಲತ್ತೀನಿ.
ಹೌದು.